ನೋಡಿ, ಬಾಳೆಯಲ್ಲಿ ಕಂದು ಬಣ್ಣದ ಸಸ್ಯ ಹೇನುಗಳು ಎಲೆಗಳ ಕೆಳಗೆ ಕುಳಿತು ರಸ ಹೀರುತ್ತವೆ. ಅಲ್ಲದೆ ಬಂಚಿ ಟಾಪ್ನಾಂಜು ರೋಗವನ್ನ ಹರಡುತ್ತವೆ. ಇಂತಹ ಗಿಡಗಳ ಎಲೆಗಳನ್ನ ಕೈಯಲ್ಲಿ ಒತ್ತಿದರೆ ಪುಡಿ ರೂಪದಲ್ಲಿ ಉದುರುತ್ತದೆ. ನಿರ್ವಹಣೆಯನ್ನು 1.7 ಮಿಲಿಲೀಟರ್ ಥೈಮಿಥೋಯೋಟ್ 30 EC ಅಥವಾ 0.25 ಮಿಲಿಲೀಟರ್ ಇಮಿಡಾಕ್ಲೋಪ್ರಿಯನ್ನ ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಬೇಕು. ಬಾಳೆಯಲ್ಲಿ ಪನಾಮ ಸೊರಗು ರೋಗದ ಬಗ್ಗೆ ಹೇಳಬೇಕೆಂದರೆ, ಗಿಡದ ಕೆಳಗಿನ ಎಲೆಗಳು ಮೊದಲು ಹಳದಿ ವರ್ಣಕ್ಕೆ ತಿರುಗಿ ಕ್ರಮೇಣ ಮೇಲಿನ ಎಲೆಗಳು ಹಳದಿ ವರ್ಣಕ್ಕೆ ತಿರುಗಿ ಪೂರ್ಣ ಗಿಡವು ಒಣಗುತ್ತದೆ. ಕಾಂಡವನ್ನು ಅಡ್ಡಸೀಳಿ ನೋಡಿದಾಗ ಕಂದು ಬಣ್ಣದ ತೇಪೆಗಳು ಕಂಡುಬರುತ್ತವೆ. ಇದರ ನಿರ್ವಹಣೆ ಹೇಗೆಂದರೆ, ಕಾಂಡ ಕೊಳೆ ರೋಗಕ್ಕೆ ತುತ್ತಾದ ಕಂದುಗಳ ಹೊರಕವಚದ ಎಲೆಗಳನ್ನು ತೆಗೆದುಹಾಕಿ ನಂತರ ಅವುಗಳನ್ನು ಬೋರ್ಡೋ ಪೇಸ್ಟಿನಿಂದ ಉಪಚರಿಸಬೇಕು. ಗಡ್ಡೆಯನ್ನು ತಾಮ್ರದ ಆಕ್ಸಿಕ್ಲೋರೈಡ್ 3 ಗ್ರಾಂ ಜೊತೆಗೆ ಸ್ಟ್ರೈಪ್ಲೋಸ್ಟೋಸೈಕ್ಲಿನ್ 0.3 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿದ ರೋಗ ದ್ರಾವಣದಲ್ಲಿ 45 ನಿಮಿಷಗಳ ಕಾಲ ಅದ್ದಿ ನಾಟಿ ಮಾಡಬೇಕು. ನಂತರ ಗಿಡದ ಬುಡದ ಸುತ್ತಲೂ ತಾಮ್ರದ ಆಕ್ಸಿಕ್ಲೋರೈಡ್ 3 ಗ್ರಾಂ ಜೊತೆಗೆ ಸ್ಟ್ರೈಪ್ಲೋಟೋಸೈಕ್ಲಿನ್ 3.3 ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿದ ದ್ರಾವಣದಿಂದ ತಿಂಗಳಿಗೊಮ್ಮೆ 3 ಬಾರಿ ತೋಯಿಸಬೇಕು. ಇನ್ನು ಬಾಳೆಯಲ್ಲಿ ಬಂಚಿ ಟಾಪ್ನಾಂಜು ರೋಗದ ಬಗ್ಗೆ ಹೇಳೋದಾದ್ರೆ, ಬಾಳೆ ಗಿಡವು ಅತಿ ಗಿಡ್ಡವಾಗಿ ಎಲೆಗಳು ತುದಿಯಲ್ಲಿ ಪೊದೆಯಂತೆ ಕಾಣುತ್ತವೆ. ಇಂತಹ ಗಿಡಗಳಲ್ಲಿ ಗೊನೆ ಬಿಡೋದಿಲ್ಲ. ಎಲೆಗಳು ಮುರುಟಾಗಿ ಬಹಳ ಸಣ್ಣವಿರುತ್ತವೆ. ಗಿಡಗಳ ಕಂದುಗಳು ಗಿಡ್ಡವಿದ್ದು ಕಪ್ಪಾಗಿ ಸಾಯುತ್ತವೆ. ನಿರ್ವಹಣೆ: ಬಂಚಿ ಟಾಪ್ನಾಂಜು ರೋಗವನ್ನ ಹರಡುವ ಸಸ್ಯ ಹೇನುಗಳ ನಿಯಂತ್ರಣಕ್ಕಾಗಿ 0.25 ಮಿಲಿಲೀಟರ್ ಇಮಿಡಾಕ್ಲೋಪ್ರಿಡ್ ಅಥವಾ 1.7 ಮಿಲಿಲೀಟರ್ ಥೈಮಿಥೋಯೇಟ್ 30 EC ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಬೇಕು ಎಂದು ಇಲಾಖೆ ತಿಳಿಸಿದೆ. ಬೆಂಗಳೂರಿನಲ್ಲಿ ಮೊನ್ನೆ ಪ್ರತಿಷ್ಠಿತ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ 59ನೇ ಸಂಸ್ಥಾಪನಾ ದಿನಾಚರಣೆ ಯಶಸ್ವಿಯಾಗಿ ನಡೆಯಿತು. ಜಿಕೆವಿಕೆಯ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತಾರಾಷ್ಟ್ರೀಯ ಸಮಾವೇಶ ಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಿದರು. ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಉಪ ಮಹಾನಿರ್ದೇಶಕ ಡಾಕ್ಟರ್ ರಾಘವೇಂದ್ರ ಭಟ್ ಮುಖ್ಯ ಅತಿಥಿಗಳಾಗಿದ್ದರು.
ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಸ್ವಿ ಸುರೇಶ್ ಅಧ್ಯಕ್ಷತೆ ವಹಿಸಿದ್ದರು. ವಿಶೇಷ ಆಹ್ವಾನಿತರಾಗಿ doctor TK Prabhakara Shetty, doctor HL Harish, BS Ullas, S Dinesh ಸೇರಿದಂತೆ ಕೃಷಿ ತಜ್ಞರು, ಪ್ರಗತಿಪರ ರೈತರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯಕ್ಕೆ 60ರ ಸಂಭ್ರಮ. ಈ ವಿಶ್ವವಿದ್ಯಾಲಯಕ್ಕೆ ತನ್ನದೇ ಆದ ಇತಿಹಾಸವಿದೆ. ಮೈಸೂರು ಸಂಸ್ಥಾನ ಕೊಡುಗೆಯಾಗಿ ನೀಡಿದ ಜಾಗದಲ್ಲಿ ಆರಂಭವಾಗಿದ್ದು, ಮೊದಲು ಕೃಷಿ ಕಾಲೇಜಾಗಿ ಈಗ ವಿಶ್ವವಿದ್ಯಾಲಯವು ಪ್ರಖ್ಯಾತಿಯಾಗಿದೆ. ರಾಜ್ಯದ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಶ್ವವಿದ್ಯಾನಿಲಯಗಳಿಗೆ ಮಾತೃ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿದೆ. ರಾಜ್ಯದ ಕೃಷಿ ಅಭಿವೃದ್ಧಿಗೆ ವಿಶೇಷ ಕೊಡುಗೆಯನ್ನು ನೀಡಿದೆ ಎಂದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ನೂತನ ಲಾಂಛನ ಮತ್ತು ಕೈಪಿಡಿಯನ್ನ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ಸಾಧನೆಗೈದ ವಿಜ್ಞಾನಿಗಳು, ಅಧ್ಯಾಪಕರು, ನೌಕರರು ಮತ್ತು ಕೃಷಿ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ಅನೇಕರು ಸಾಕ್ಷೀಭೂತರಾಗಿದ್ದು ವಿಶೇಷ. ನೋಡಿ, ಎರೆಹುಳುವನ್ನ ರೈತರ ಮಿತ್ರ, ರೈತ ಬಂಧು ಎಂದು ಕರೆಯಲಾಗುತ್ತದೆ. ರೈತನಂತೆ ಭೂಮಿಯಲ್ಲಿ ನಿರಂತರವಾಗಿ ಕೆಲಸ ಮಾಡುವ ಹುಳುಗಳು ನೈಸರ್ಗಿಕವಾಗಿ ಪೋಷಕಾಂಶಯುಕ್ತ ಗೊಬ್ಬರವನ್ನ ರೈತರಿಗೆ ಒದಗಿಸುತ್ತವೆ. ಇತ್ತೀಚೆಗೆ ಎರೆಹುಳು ಗೊಬ್ಬರ ರೈತರಿಗೆ ಸಹಾಯಕವಾಗಿದೆ. ಮಣ್ಣಿನ ಫಲವತ್ತತೆ ಹೆಚ್ಚಿಸಲು ಈ ಗೊಬ್ಬರ ಉಪಯುಕ್ತವಾಗಿದೆ. ಸುಲಭವಾಗಿ ಎರೆಹುಳು ಗೊಬ್ಬರ ತಯಾರಿ, ಬಳಕೆ ಹಾಗೂ ಮಹತ್ವದ ಬಗ್ಗೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ಕೃಷಿ ವಿಜ್ಞಾನ ಕೇಂದ್ರದ ಬೇಸಾಯಶಾಸ್ತ್ರ ವಿಭಾಗದ ವಿಜ್ಞಾನಿ ಡಾಕ್ಟರ್ MY Ullas ಅವರಿಂದಲೇ ಸಮಗ್ರ ಮಾಹಿತಿ ತಿಳಿಯೋಣ ಬನ್ನಿ.
ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಇತ್ತೀಚಿನ ದಿನಗಳಿಗೆ ಸಾಕಷ್ಟು ರೈತರಿಗೆ ಸಾವಯವ ಒಂದು ವಸ್ತು ಎಷ್ಟು ಸಾವಯವ ಗೊಬ್ಬರಗಳು ನಮ್ಮ ಕೃಷಿಯ ಉತ್ಪಾದನೆಯಲ್ಲಿ ಸುಸ್ಥಿರತೆಯನ್ನು ಸಾಧಿಸೋಕೆ ಎಷ್ಟು ಅವಶ್ಯಕ ಅನ್ನೋದನ್ನ ಎಲ್ಲರೂ ತಿಳ್ಕೊಂಡಿದ್ದಾರೆ. ಅವರಿಗೆ ಸಾವಯವ ಗೊಬ್ಬರದ ಮಹತ್ವ ಅರಿವಿಗೆ ಬಂದಿದೆ. ಆದ್ರೂ ಕೂಡ ರೈತರ ಹತ್ರ ಕೆಲವೊಂದು ದನಕರುಗಳ ಸಂಖ್ಯೆ ಕ್ಷೀಣಿಸಿರೋದ್ರಿಂದ ಅವರಿಗೆ ಉತ್ತಮವಾದ ಒಂದು ಸಾವಯವ ಗೊಬ್ಬರಗಳ ಲಭ್ಯತೆ ಸಿಗ್ತಾ ಇಲ್ಲ. ಆದ್ದರಿಂದ ನಮ್ಮ ಹೊಲ ಗದ್ದೆಯಲ್ಲಿರುವಂತ ಏನು ಕೃಷಿ ತ್ಯಾಜ್ಯಗಳನ್ನ ಬಳಸಿ ಅತ್ಯುತ್ತಮವಾದ ಒಂದು ಎರೆಹುಳು ಗೊಬ್ಬರವನ್ನ ಕೇವಲ 3 ತಿಂಗಳಲ್ಲಿ ನಾವು ತಯಾರಿ ಮಾಡ್ಕೋಬಹುದು. ಇದನ್ನ ಹೇಗ್ ಮಾಡೋದು, ಇದರಿಂದ ಏನೇನು ಉಪಯೋಗ, ಯಾವ್ಯಾವ ಹಂತಗಳನ್ನ ನಾವು ಒಂದು ಉತ್ತಮ ಪದ್ಧತಿನ ಅನುಸರಿಸಿದ್ರೆ ಉತ್ತಮ ಗೊಬ್ಬರವನ್ನ ತಯಾರಿಕೆ ನಾವೇನೆ ನಮ್ಮ ಹೊಲದಲ್ಲೇ ಮಾಡ್ಕೋಬಹುದು ಅನ್ನೋದನ್ನ ನಾನೀಗ ಸವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ. ಇದು ನಮ್ಮ ಒಂದು ಎಲ್ಲಾ ಒಂದು ಸಾವಯವ ಗೊಬ್ಬರಗಳಿಂದ ಉತ್ತಮ ಸಾವಯವ ಗೊಬ್ಬರ. ಯಾಕೆ ಅಂತಂದ್ರೆ ಇದರಲ್ಲಿ 1.5% ಸಾರಜನಕ, 0.7 ರಂಜಕ ಹಾಗೂ 0.8% ಪೊಟ್ಯಾಶ್ ಅಂಶಗಳು ಇರೋದು ಕಂಡು ಬಂದಿದೆ. ಇದ್ರ ಜೊತೆಗೆ ಈ ಒಂದು ಎರೆಗೊಬ್ಬರದಲ್ಲಿ ಒಂದು ಬೆಳೆ ಪ್ರಚೋದಕಗಳು ಇದಾವೆ. ಹಾಗೂ ಇದು ಒಂದು ಸೂಕ್ಷ್ಮಾಣು ಜೀವಿಗಳ ಆಗರವಾಗಿದೆ. ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆನೂ ಕೂಡ ಹೆಚ್ಚಾಗಿರುತ್ತೆ. ಮತ್ತೆ ಈ ಏನು ಎರೆಹುಳು ಗೊಬ್ಬರವನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅದೊಂದು ಹುದುರಾಗಿರುತ್ತೆ, ತುಂಬಾ ಒಂದು ಹಗುರವಾಗಿರುತ್ತೆ. ಆಮೇಲೆ ಒಂದು ನಮ್ಮ ಮಣ್ಣಿಗೆ ಯಾವಾಗ ನಾವು ಮಣ್ಣಿಗೆ ಇದನ್ನ ಬೆರೆಸಿದಾಗ ಬೆಳೆಗಳಿಗೆ ಬೇಗನೆ ಅಂದ್ರೆ ಒಂದು ರಾಸಾಯನಿಕ ಗೊಬ್ಬರಗಳ ತರದಲ್ಲಿ ಬೇಗನೆ ಪೋಷಕಾಂಶಗಳನ್ನ ಒಂದು ಬಿಡುಗಡೆಗೊಳಿಸುವಂತ ಒಂದು ಶಕ್ತಿನ ಈ ಎರೆಹುಳು ಗೊಬ್ಬರ ಹೊಂದಿದೆ. ಈ ಎರೆಹುಳು ಗೊಬ್ಬರ ತಯಾರಿಸ್ಬೇಕು ಅಂತಂದ್ರೆ ಎರೆಹುಳುಗಳು ಬೇಕು. ಅದರಲ್ಲಿ ಮೂರು ಜಾತಿಯ ಎರೆಹುಳುಗಳನ್ನ ನಾವು ಸಾಮಾನ್ಯವಾಗಿ ಬಳಸ್ತೀವಿ. Eudrilus eugeniae, Eisenia foetida, Perionyx excavatus ಅನ್ನುವಂತ ಮೂರು ಒಂದು ಎರೆಹುಳು ಜಾತಿಗಳನ್ನ ಇದಕ್ಕೋಸ್ಕರ ಎರೆಹುಳು ತಯಾರಿಕೆಗಳನ್ನ ನಾವು ಬಳಸ್ತೀವಿ. ಅದು ಈ ಒಂದು ಎರೆಹುಳುಗಳನ್ನ ಬಳಸಿದಾಗ ನಾವು ಬಳಸ್ಬಿಟ್ಟು ನಾವೇನ್ ಮಾಡ್ಬೇಕು ಅಂತಂದ್ರೆ ಒಂದು ನಮ್ಮ ತ್ಯಾಜ್ಯಗಳೇನಿರ್ತವೆ ಅದನ್ನ ಒಂದು ತಿಂಗಳ ಕಾಲ ಅದನ್ನ ಸ್ವಲ್ಪ ಪ್ರಮಾಣದಲ್ಲಿ ಮಾಗಿಸಿ ನಂತರ ಈ ಎರೆಹುಳುಗಳನ್ನ ಬಿಟ್ರೆ ಅಲ್ಲಿಂದ 3 ತಿಂಗಳಲ್ಲಿ ಉತ್ತಮವಾದ ಒಂದು ಗೊಬ್ಬರವನ್ನ ಪಡಿಬೋದು. ಈ ಒಂದು ನಾವೇನು ಉದಾಹರಣೆಗೆ ಒಂದು 4 ಟನ್ನಷ್ಟು ನಾವು ಕಸವನ್ನ ತೊಟ್ಟಿಗೆ ಹಾಕಿದ್ರೆ ಇದರಲ್ಲಿ 1 ಟನ್ನಷ್ಟು ನಾವು ಉತ್ತಮವಾದ ಎರೆಹುಳನ್ನ ಪಡೆಯೋದಕ್ಕೆ ಸಾಧ್ಯತೆ ಇದೆ.
ಎರೆಹುಳದ ಗೊಬ್ಬರವನ್ನು ಬೆಳೆಯ ಯಾವುದೇ ಸಮಯದಲ್ಲಿ ಕೃಷಿ, ತೋಟಗಾರಿಕೆ, ಹೂವುಗಳು ಮತ್ತು ತರಕಾರಿಯಲ್ಲಿ ಉಪಯೋಗ ಮಾಡಬಹುದಾಗಿದೆ. ಅಣಬೆಯನ್ನು ಒಂದು ಆಹಾರ ಪದಾರ್ಥವಾಗಿ ಗುರುತಿಸಿ ಪ್ರಪಂಚದ ಅನೇಕ ಕಡೆ ಸೇರಿದಂತೆ ಭಾರತದಲ್ಲಿಯೂ ವಾಣಿಜ್ಯ ಬೆಳೆಯಾಗಿ ಬೆಳೆಯಲಾಗ್ತಿದೆ. ಹೆಚ್ಚಿನ ಸಸಾರಜನಕವನ್ನ ಪೂರೈಸುವ ಅಣಬೆಯು ಒಂದು ಅಮೂಲ್ಯ ಆಹಾರವಾಗ್ತಿದೆ. ಭೂರಹಿತ ಕಾರ್ಮಿಕರು, ನಿರುದ್ಯೋಗಿ ಯುವಕ ಯುವತಿಯರು ಮತ್ತು ಮಹಿಳೆಯರು ಅತಿ ಕಡಿಮೆ ಖರ್ಚಿನಲ್ಲಿ ಲಭ್ಯವಿರುವಷ್ಟು ಜಾಗದಲ್ಲಿಯೇ ಅಣಬೆ ಬೇಸಾಯದಿಂದ ಆದಾಯ ಪಡೆಯಬಹುದು ಎಂದು ಬೆಂಗಳೂರು ಹೆಸರಘಟ್ಟ ಐಐಎಚ್ಆರ್ನ ಹಿರಿಯ ವಿಜ್ಞಾನಿ ಚಂದ್ರಶೇಖರ್ ತಿಳಿಸಿದ್ದಾರೆ.
ಅಣಬೆ ನಮ್ಮ ಒಂದು ನೇಚರಲ್ಲಿ ಸುಮಾರು 1,30,000ದಷ್ಟು ಅಣಬೆಗಳಿದ್ದಾವೆ. ಅದರಲ್ಲಿ ನಮ್ಗೆ ಗೊತ್ತಿರೋದು ಒಂದು 2-3 ಅಣಬೆಗಳು, ಬಟನ್ ಮಶ್ರೂಮ್ ಇರ್ಬೋದು ಅಥವಾ ಆಯಿಸ್ಟರ್ ಅಣಬೆ ಅಂತೀವಿ ಅಥವಾ ಚಿಪ್ಪ ಅಣಬೆ ಅಂತೀವಿ. ಈ ಥರ ಒಂದು 2-3 ಅಣಬೆಗಳಷ್ಟೇ ನಮ್ಮ ಭಾರತ ದೇಶದಲ್ಲಿ ಎಲ್ರಿಗೂ ಗೊತ್ತಿದೆ. ಬಟ್ ನೇಚರಲ್ಲಿ ಸುಮಾರು 1,30,000 ಅಣಬೆಗಳಿವೆ. ಅದರಲ್ಲಿ ಈಗ ಸುಮಾರು 2,000 ಅಷ್ಟು ಅಣಬೆಗಳನ್ನ ನಾವು ಆಲ್ರೆಡಿ ಐಡೆಂಟಿಫೈ ಮಾಡಿದ್ದೀವಿ. ಅದನ್ನು ನಾವು ತಿನ್ನಲು ಯೋಗ್ಯ ಅಂತ ಸಾಕಷ್ಟು ರಿಪೋರ್ಟ್ಸ್ ಕೂಡ ಅವೈಲಬಲ್ ಇದೆ. ಅದರಲ್ಲಿ ಪ್ರಪಂಚದಲ್ಲಿ ತುಂಬ ಪಾಪ್ಯುಲರ್ ಅಥವಾ ತುಂಬ ಬೆಳೆಯೋದು ಎರಡನೇ ಸ್ಥಾನದಲ್ಲಿರೋದಂದರೆ ಆಯಿಸ್ಟರ್ ಅಣಬೆಗಳು. ಆಯಿಸ್ಟರ್ ಅಣಬೆಗಳು ತುಂಬ ತುಂಬ ವೈವಿಧ್ಯಮಯ ಕಲರ್ಗಳೆಲ್ಲ ಬೇರೆ ಬೇರೆ ಕಲರ್ಗಳೆಲ್ಲ ಅವೈಲಬಲ್ ಇದೆ. ಫಾರ್ ಎಕ್ಸಾಂಪಲ್ ನಾವು ಇದನ್ನು ಯೆಲ್ಲೋ ಆಯಿಸ್ಟರ್ ಅಂತ ಕರಿತೀವಿ. ಇದು ವೆಜಿಟೇಟಿವ್ ಫೇಸಲ್ಲಿ ಎಲ್ಲ ಒಂದೇ ಥರ ಕಾಣುತ್ತೆ, ಯೆಲ್ಲೋ, ಬ್ಲ್ಯಾಕ್, ಬ್ಲೂ, ಅದೇ ಥರ ನಮ್ಮಲ್ಲಿ ಪಿಂಕ್ ಇದೆ, ವೈಟ್ ಇದೆ. ಸುಮಾರು ಅಷ್ಟು ಆಯಿಸ್ಟರ್ ಅಣಬೆಗಳಿದ್ದಾವೆ. ಆಯಿಸ್ಟರ್ ಅಣಬೆಗಳನ್ನ ಬೆಳೆಯೋದು ತುಂಬ ಈಸಿ. ಯಾವುದೇ ಕೃಷಿ ತ್ಯಾಜ್ಯದ ಮೇಲೆ ನಾವು ಈಸಿಯಾಗಿ ಬೆಳಿಬೋದು. 40ರಿಂದ 45 ದಿವಸದಲ್ಲಿ ನಾವು ಎಂಟೈರ್ ಏನಿದೆ ಈ ಅಣಬೆ ಕಲ್ಟಿವೇಷನ್ನು 40ರಿಂದ 45 ದಿವಸದಲ್ಲಿ ನಾವು ಬೆಳಿಬೋದು. ಇದರಲ್ಲಿ ಅಡ್ವಾಂಟೇಜಸ್ ಏನಂದರೆ 1 kg ತ್ಯಾಜ್ಯದಿಂದ, ಫಾರ್ ಎಕ್ಸಾಂಪಲ್ ನಾವು ನೆಲ್ ಹುಲ್ಲು ತಗೊಂಡ್ರೆ ಹುಲ್ಲಿನಲ್ಲಿ 1 kg ಅಣಬೆಯಿಂದ 1 kgಯಷ್ಟು ಅಣಬೆಗಳನ್ನ ಬೆಳಿಬೋದು 45 ದಿವಸದಲ್ಲಿ. ಬೆಳೆದಾದ್ಮೇಲೆ 1 kg ಏನದು ಕೃಷಿ ನಾವು ತ್ಯಾಜ್ಯ ಯೂಸ್ ಮಾಡಿರ್ತೀವಿ ಅದರಲ್ಲಿ 50% ಅಂದರೆ ಅರ್ಧ kgಯಷ್ಟು FIM very good compost ಕೂಡ ನಾವು ತಯಾರು ಮಾಡ್ಬೋದು. ವಿತಿನ್ ಒಂದು 45ರಿಂದ 50 ದಿವಸದಲ್ಲಿ ತುಂಬ ಫಲವತ್ತಾದಂತಹ ಒಂದು FIM ಅಥವಾ ನಾವು ಕಾಂಪೋಸ್ಟ್ ಕೂಡ ಅದರಲ್ಲಿ ಗೊಬ್ಬರನ ಕೂಡ ಮಾಡ್ಬೋದು. ಈ ಬೆಳೆಯುವ ವಿಧಾನದಲ್ಲಿ 4ರಿಂದ 5 ಸ್ಟೇಜ್ ಇದೆ. ಮೊದಲನೇದು ನಾವು ಹುಲ್ಲನ್ನು ತಗೊಂಡ್ಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಒಂದು 2ರಿಂದ 3 ಇಂಚಷ್ಟು ಸೈಜ್ ಕಟ್ ಮಾಡಿ ಅದನ್ನು ನಾವು ನೀರಲ್ಲಿ ಸೋಕಿಂಗ್ ಮಾಡಬೇಕು. ಒಂದು 3 ಗಂಟೆಯಷ್ಟು ಸೋಕಿಂಗ್ ಮಾಡಿ ಆಮೇಲೆ ಅದರಲ್ಲಿ ಸ್ಟರ್ಲೈಸೇಷನ್ ಅಂತ ಒಂದು ಆಟೋಕ್ಲೇವ್ಸ್ ಬರುತ್ತೆ, ಅಥವಾ ಬಿಸಿ ನೀರಲ್ಲಿ ಬಾಯ್ಲ್ ಮಾಡ್ಬೋದು. ಒಂದು 2 ಗಂಟೆಯಷ್ಟು ಬಾಯ್ಲ್ ಮಾಡಬೇಕಾಗುತ್ತೆ. ನಾವು ಸ್ಟೆರಿಲೈಸೇಷನ್ ವಿಧಾನ ಮಾಡಿದ್ರೆ ಮಿಷಿನಲ್ಲಿ ಆಟೋಕ್ಲೇವಲ್ಲಿ ಯೂಸ್ ಮಾಡಿದ್ರೆ ಒಂದು 15 ನಿಮಿಷದಲ್ಲಿ ಇಂಥ ಬ್ಯಾಗ್ಗಳಲ್ಲಿ ಹುಲ್ಲನ್ನು ತುಂಬಿಸಿ ಸ್ಟರ್ಲೈಸ್ ಮಾಡಿಬಿಟ್ಟು ಕೂಲ್ ಆದಮೇಲೆ, ಅಂದರೆ ಅದು ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ 1 kg ಹುಲ್ಲಿಗೆ, ನೆನೆಸಿದ ಹುಲ್ಲಿಗೆ ನಾವೊಂದು 50 ಗ್ರಾಮ್ ಅಷ್ಟು ಬೀಜ ಹಾಕಿ ಈ ಥರ ಡಾರ್ಕ್ ರೂಮಲ್ಲಿ ನಾವು ಇಟ್ಟರೆ ಒಂದು 27 ಡಿಗ್ರಿ ಇರಬೇಕು ಟೆಂಪ್ರೇಚರು. ವಿತಿನ್ ಒಂದು 20 to 25 days, ಅಂದರೆ 20ರಿಂದ 25 ದಿವಸದಲ್ಲಿ ಈ ಥರ ಫುಲ್ಲು ಅಣಬೆ ಏನು ಶಿಲೀಂಧ್ರ ಇದೆ ಈ ಥರ ಹುಲ್ಲಿನ ಮೇಲೆ ಬೆಳ್ಕೊಳುತ್ತೆ. ಈ ಸ್ಟೇಜ್ ಬಂದಮೇಲೆ ನಾವು ಅದನ್ನು ಇದರಲ್ಲಿ ಹೋಲ್ಸ್ ಅಥವಾ ರಂಧ್ರಗಳನ್ನು ಮಾಡಿ ನಾವು ಕ್ರಾಪಿಂಗ್ ರೂಮ್ಗೆ ಇಟ್ಬಿಟ್ಟು ಅಲ್ಲಿ ನಾವು ಆರ್ದ್ರತೆ ಅಂತೀವಲ್ಲ, ರಿಲೇಟಿವ್ ಹ್ಯುಮಿಡಿಟಿ ಅಥವಾ ಮಾಯಿಶ್ಚರ್ನ ಕೊಡಬೇಕಾಗುತ್ತೆ. ಅಲ್ಲಿಂದ ಒಂದು 20 ದಿವಸದಲ್ಲಿ ನಮಗೆ ತುಂಬ ಫಲವತ್ತಾದ ಚೆನ್ನಾಗಿರೋ ಒಂದು ಅಣಬೆಗಳು 20 ದಿವಸದಲ್ಲಿ 3 ಸರಿ ನಾವು ಇದರಿಂದ ಕೊಯ್ಲು ಮಾಡ್ಬೋದು. ಸೊ 1 kg ಹುಲ್ಲಿನಲ್ಲಿ ಒಂದು 300ರಿಂದ 350 ಗ್ರಾಮ್ ಅಷ್ಟು ಒಣ ಹುಲ್ಲಿರುತ್ತೆ. ನಾವು 1 kg ಈ ಬ್ಯಾಗ್ನಿಂದ 300ರಿಂದ 350 ಗ್ರಾಮ್ ಅಷ್ಟು ಅಣಬೆನ ನಾವು ಪಡ್ಕೊಬೋದು. 1 kg ಅಣಬೆ ಬೀಜದಿಂದ ನಾವು 5ರಿಂದ 7 kg ಅಣಬೆನ ನಾವು ಈ 40 ದಿವಸದಲ್ಲಿ ಪಡ್ಕೊಬೋದು. ಇದರಲ್ಲಿ ನಮ್ಮ ಭಾರತ ದೇಶದಲ್ಲಿ ತುಂಬ ಪಾಪ್ಯುಲರ್ ಆಯಿಸ್ಟರ್ ಅಣಬೆ ಅಂದರೆ ಎಲ್ಮ್ ಆಯಿಸ್ಟರ್ ಅಂತ ಬರುತ್ತೆ. ಅದು ಲೋ ಟೆಂಪ್ರೇಚರ್ ಬೆಳೆದಾಗ ನೀಲಿ ಕಲರ್ ಅಂದರೆ ಬ್ಲೂ ಕಲರಲ್ಲಿ ಬರುತ್ತೆ. ಇನ್ನು ಬೇರೆ ಬೇರೆ ವೆರೈಟಿ ಅಂದರೆ ವೈಟ್ ಆಯಿಸ್ಟರ್ ಇದೆ, ನಮ್ಮಲ್ಲಿ ಬಿಳಿ ಆಯಿಸ್ಟರ್ ಕೂಡ ಇದೆ. ಅದು ಕೂಡ ಯಥೇಚ್ಛವಾಗಿ ನಮ್ಮ ಭಾರತದಲ್ಲಿ ಬೆಳೀತಾರೆ. ಪ್ರಪಂಚದಲ್ಲಿ ಕೂಡ ಈ ಆಯಿಸ್ಟರ್ ಅಣಬೆ 2ನೇ ಸ್ಥಾನದಲ್ಲಿದೆ. ನಮ್ಮ ಭಾರತದಲ್ಲಿ ಕೂಡ ಈ ಆಯಿಸ್ಟರ್ ಅಣಬೆ 2ನೇ ಸ್ಥಾನದಲ್ಲಿದೆ. ಇದರದ್ದು ಕೆಲವು ಅಡ್ವಾಂಟೇಜಸ್ ಅಂದರೆ ಇದನ್ನು ನಾವು ಸಣ್ಣ ಪ್ರಮಾಣದಿಂದ ದೊಡ್ಡ ಪ್ರಮಾಣದಲ್ಲವರೆಗೂ ಬೆಳಿಬೋದು. ಇಂಡಸ್ಟ್ರಿಯಲ್ ಲೆವೆಲ್ ಬೆಳಿಬೋದು, ಕಮರ್ಷಿಯಲ್ ಲೆವೆಲಲ್ಲಿ ಬೆಳಿಬೋದು. ಇವನ್ ಸಣ್ಣ ಪ್ರಮಾಣದಲ್ಲಿ ಒಂದು ಸಣ್ಣ ಒಂದು 10 by 10 room, 10 ಅಡಿಗೆ 10 ಅಡಿ ರೂಮ್ ಅಥವಾ 3 ಮೀಟರ್ ಬೈ 3 ಮೀಟರ್ ರೂಮಲ್ಲಿ ಕೂಡ ಇದನ್ನು ಆರಾಮಾಗಿ ಬೆಳಿಬೋದು. ಇದಕ್ಕೆ ಬೇಕಾದ ಟೆಂಪರೇಚರು 25ರಿಂದ 27 ಡಿಗ್ರಿ, ರಿಲೇಟಿವ್ ಹ್ಯೂಮಿಡಿಟಿ ಒಂದು 80ರಿಂದ 85% ಬೇಕಾಗುತ್ತೆ. ನಮ್ಮಲ್ಲಿ even high temperature oyster variety ಒಂದಿದೆ, ಟ್ಯೂಬರ್ ಆಯಿಸ್ಟರ್ ಅಂತೇಳಿ. ಅದು 32 ಡಿಗ್ರಿವರೆಗೂ ನಾವು ಬೆಳಿಬೋದು. ಅದರಲ್ಲಿ ಏನಂದರೆ ಪ್ರೋಟೀನ್ ಕಂಟೆಂಟ್ ತುಂಬ ಜಾಸ್ತಿ ಇದೆ, 40% ಪ್ರೋಟೀನ್ ಇದೆ. ನಾರ್ಮಲಿ ಅಣಬೆಗಳಲ್ಲಿ 25ರಿಂದ 30% ಪ್ರೋಟೀನ್ ಇರುತ್ತೆ. ಆ ಟ್ಯೂಬರ್ ಆಯಿಸ್ಟರ್ ಅಣಬೆಯಲ್ಲಿ ನಿಮಗೆ 40.34% ಅಷ್ಟು ಪ್ರೋಟೀನ್ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ಈ ಅಣಬೆ ಕಲ್ಟಿವೇಷನಲ್ಲಿ 40 ದಿವಸ ಇರುತ್ತೆ. ಫಸ್ಟ್ 20 ದಿವಸ ನಾವು ವೆಜಿಟೇಟಿವ್ ಫೇಸ್ ಅಂತೀವಿ. ಸೊ ಈ ವೆಜಿಟೇಟಿವ್ ಫೇಸ್ನ ನಾವು ಇಲ್ಲಿವರೆಗೂ ನೋಡ್ಬೋದು. ಅಂದರೆ ಈ ಶಿಲೀಂಧ್ರ ಈ ಹುಲ್ಲಿನ ಮೇಲೆ ಚೆನ್ನಾಗಿ ಬೆಳ್ಕೊಂಡಿರುತ್ತೆ, ಅದು 20ರಿಂದ 25 ದಿವಸ ತಗೊಳುತ್ತೆ. ಈ ಸ್ಟೇಜ್ ಆದಮೇಲೆ ನಾವು ಇಲ್ಲಿ ರಂಧ್ರಗಳನ್ನು ಮಾಡಿ ನಾವು ಕ್ರಾಪಿಂಗ್ ರೂಮ್ ಶಿಫ್ಟ್ ಮಾಡ್ತೀವಿ. ಅಲ್ಲಿ ನಾವು ರಿಲೇಟಿವ್ ಹ್ಯೂಮಿಡಿಟಿ ಅಂತ ಹೇಳಿದ್ನಲ್ಲ, ಆರ್ದ್ರತೆ ಕೊಡಬೇಕಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ಎರಡು ವೆರೈಟೀಸು ತುಂಬ ಇಂಪಾರ್ಟೆಂಟ್ ಇದೆ ಇಂಡಿಯಾದಲ್ಲಿ. ಇದನ್ನು ನಾವು ವೈಟ್ ಆಯಿಸ್ಟರ್ ಅಂತೀವಿ, ಇದು ವೈಟ್ ಕಲರ್ ಇರುತ್ತೆ. ಇನ್ನೊಂದು ಗ್ಲೋಬಲ್ಲಿ ಪ್ರಪಂಚದಲ್ಲೇ ನಂಬರ್ 1 ಆಯಿಸ್ಟರ್ ಅನ್ನೋದ್ರಲ್ಲಿ ಎಲ್ಮ್ ಆಯಿಸ್ಟರ್ ಅಂತ ಬರುತ್ತೆ. ಇದು ಎಲ್ಮ್ ಆಯಿಸ್ಟರು. ಇದು ಸ್ವಲ್ಪ ದೊಡ್ಡದಾಗೂ ಬರುತ್ತೆ, ಮತ್ತು ಸ್ವಲ್ಪ ಟೆಂಪರೇಚರ್ ಏನಾದರೂ ವೇರಿಯೇಷನ್ ಆದರೂ, ಸ್ವಲ್ಪ ಮಾಯಿಶ್ಚರ್ ಸ್ವಲ್ಪ ವೇರಿಯೇಷನ್ ಆದರೂ ಕೂಡ ಇದು ಇಳುವರಿ ಚೆನ್ನಾಗಿ ಬರುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಬೇರೆ ಬೇರೆ ವೆರೈಟೀಸ್ ಕೂಡ ಇಲ್ಲಿ ಇಟ್ಟಿದ್ದೀವಿ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಅಣಬೆಗಳನ್ನ ರೈಟ್ ಒಳ್ಳೆ ಸ್ಟೇಜಲ್ಲಿ ಹಾರ್ವೆಸ್ಟ್ ಮಾಡಿ ಇದನ್ನು ಪ್ಯಾಕ್ ಮಾಡಿ ನಾವು ಲೋ ಟೆಂಪ್ರೇಚರಲ್ಲಿ 4ರಿಂದ 7 ದಿವಸವರೆಗೂ ಇದನ್ನ ಇಡ್ಬೋದು. ಈ ಥರ ನಮಗೆ 4ರಿಂದ 7 ದಿವಸ ನಮಗೆ ಟೈಮ್ ಸಿಗುತ್ತೆ ಇದನ್ನು ಮಾರ್ಕೆಟಿಂಗ್ ಮಾಡೋಕ್ಕೆ. ನಾವು ಅದರಲ್ಲಿ ಮಾರ್ಕೆಟಿಂಗ್ ಮಾಡೋಕ್ಕಾಗಿಲ್ಲ ಅಂದರೆ ಅದನ್ನು ಡಿಹೈಡ್ರೇಟ್ ಅಂದರೆ ಒಣಗಿಸ್ಬಿಟ್ಟು 1 ವರ್ಷದವರೆಗೂ ಇಡ್ಬೋದು. ಈ ಥರ ಒಂದು ಈ ಸಾರಿ ಪ್ಯಾಕ್ ಮಾಡಿ ನೀವು 4ರಿಂದ 6 ಡಿಗ್ರಿ ಟೆಂಪ್ರೇಚರ್ ಅಂದರೆ ಲೋ ಟೆಂಪ್ರೇಚರಲ್ಲಿ ನಾವು 1 ವರ್ಷದವರೆಗೂ ಇದನ್ನು ಎಕ್ಸ್ಟೆಂಡ್ ಮಾಡ್ಬೋದು. ಅದೇ ಪ್ರಕಾರ ನಾವು ಎಲ್ ಮಾಸ್ಟ್ರಲ್ಲಿ ನಮ್ಮ ಇನ್ಸ್ಟಿಟ್ಯೂಟಲ್ಲಿ 3 ಟೆಕ್ನಾಲಜೀಸ್ನ ಡೆವಲಪ್ ಮಾಡಿದ್ದೀವಿ. ಒಂದು ವಿಟಮಿನ್ ಡಿ ಎನ್ರಿಚ್ಮೆಂಟ್ ಮಶ್ರೂಮ್ ಮಾಡಿದ್ದೀವಿ. ಆ್ಯಕ್ಚುಲಿ ಇದು ನಮ್ಮ ಭಾರತದಲ್ಲೇ ಮೊದಲನೇ ಸಲ ನಾವು ಇದನ್ನ ಸ್ಟ್ಯಾಂಡರ್ಡೈಸ್ ಮಾಡಿದ್ದೀವಿ. ಇದರಲ್ಲಿ ಒಂದು ಸರಿ ನಾವು ಅಣಬೆನ ಹಾರ್ವೆಸ್ಟ್ ಮಾಡಿ UVB ಲೈಟ್ಗೆ ಎಕ್ಸ್ಪೋಸ್ ಮಾಡಿದ್ರೆ ನಮ್ಮ ಪ್ರತಿ 1 ಗ್ರಾಮ್ ಮಶ್ರೂಮ್ಗೆ ನಾವು 12 ಮೈಕ್ರೋಗ್ರಾಮ್ ಅಷ್ಟು ವಿಟಮಿನ್ ಡಿ ಕೂಡ ಎನ್ರಿಚ್ ಮಾಡ್ಬೋದು. ಈ ಟೆಕ್ನಾಲಜಿ ಕೂಡ ನಾವು ಕಮರ್ಷಿಯಲೈಸ್ ಮಾಡಿದ್ದೀವಿ. ಅದೇ ಪ್ರಕಾರ ನಮ್ಮಲ್ಲಿ ಐರನ್ ಫೋರ್ಟಿಫೈಡ್ ಮಶ್ರೂಮ್ ಕೂಡ ನಾವು ಇದೇ ಆಯಿಸ್ಟರ್ ಮಶ್ರೂಮಿಂದ ಡೆವಲಪ್ ಮಾಡಿದ್ದೀವಿ. ಸೊ ಇದರಲ್ಲಿ ನಮ್ಮ ಬಯೋಅಬಿಲಿಟಿ ಅಂತ ಹೇಳ್ತೀವಿ, ಐರನ್ ಕಂಟೆಂಟ್, ಅದು ಕೂಡ ಯಥೇಚ್ಛವಾಗಿದೆ. ಇದು ಕೂಡ ಕಮರ್ಷಿಯಲೈಸ್ ಮಾಡಿದ್ದೀವಿ ಅಥವಾ ಮತ್ತೆ ಇದನ್ನ ಪೇಟೆಂಟ್ ಕೂಡ ಮಾಡಿದ್ದೀವಿ. ಅದೇ ಪ್ರಕಾರ ನಮ್ಮಲ್ಲಿ ಕ್ಯಾಲ್ಸಿಯಂ ಫೋರ್ಟಿಫೈಡ್ ಮಶ್ರೂಮ್ ಕೂಡ ಡೆವಲಪ್ ಮಾಡಿದ್ದೀವಿ. ಕ್ಯಾಲ್ಸಿಯಂ ಪ್ರಮಾಣ ಈ ಎಲ್ಲ ಎನ್ರಿಚ್ಮೆಂಟ್ ಟೆಕ್ನಾಲಜೀಸಲ್ಲಿ ಈಗ ಎಕ್ಸಾಂಪಲ್ ಈ ಕ್ಯಾಲ್ಸಿಯಮಲ್ಲಿ ಇದರ ಪ್ರಮಾಣ 45% 0.45%ಇಂದ ಇದು ಆಲ್ಮೋಸ್ಟ್ 2%ವರೆಗೂ ಇದು ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಆಗಿದೆ. ಅದೇ ಪ್ರಕಾರ ಐರನ್ ಕಂಟೆಂಟು 150 ppm 350 ppmವರೆಗೂ ಇದು ಇನ್ಕ್ರೀಸ್ ಆಗುತ್ತೆ ನಾವು ಈ ಫೋರ್ಟಿಫೈಡ್ ಪ್ರಾಡಕ್ಟ್ಸ್ ಕನ್ಸ್ಯೂಮ್ ಮಾಡೋದ್ರಿಂದ. ಈ ಎಲ್ಲದಕ್ಕಿಂತ ಹೆಚ್ಚಾಗಿ Vitamin D technology very very ತುಂಬ ಇಂಪಾರ್ಟೆಂಟ್ ನಮ್ಮ ಭಾರತ ದೇಶದಲ್ಲಿ. ಯಾಕಂದರೆ 50ರಿಂದ 95% ಜನ ವಿಟಮಿನ್ ಡಿ ಡಿಫಿಷಿಯನ್ಸಿಯಿಂದ ಇದ್ದಾರೆ. ಸೊ ಈ ಅಣಬೆಗಳನ್ನ ಎಸ್ಪೆಷಲಿ ಎಲ್ಮಾಸ್ಟರ್ ಏನು ವಿಟಮಿನ್ ಡಿ ಎನ್ರಿಚ್ ಮಶ್ರೂಮ್ ತಿನ್ನೋದ್ರಿಂದ 2 ಗ್ರಾಮ್ ಮಶ್ರೂಮ್ ತಿಂದರೆ ಸಾಕು, ನಾವು ಡೈಲಿ ವಿಟಮಿನ್ ಡಿ ರಿಕ್ವೈರ್ಮೆಂಟ್ ನಮಗೆ ಸಿಗುತ್ತೆ. ಮತ್ತು ಈ ವಿಟಮಿನ್ ಡಿ ಡಿಫಿಷಿಯನ್ಸಿ ಕೂಡ ನಾವು ಮ್ಯಾನೇಜ್ ಮಾಡ್ಬೋದು. ನಾವು ಆಗಲೇ ಹೇಳ್ದಂಗೆ ಈ ಎಲ್ಲ ಅಣಬೆಗಳು ಬೆಳೆದಾದ್ಮೇಲೆ ಇದರಲ್ಲೇನು ಲೆಫ್ಟ್ ಓವರ್ ಅಂದರೆ ತ್ಯಾಜ್ಯ ಇರುತ್ತಲ್ಲ, ಅದನ್ನು ನಾವು ಒಂದು ಪಿಟ್ಟಲ್ಲಿ ಹಾಕಿದ್ರೆ ವಿತಿನ್ 45ರಿಂದ 50 ದಿವಸದಲ್ಲಿ ಒಳ್ಳೆ ಗೊಬ್ಬರ ಕೂಡ ಇದನ್ನು ನಾವು ಮಾಡ್ಬೋದಾಯ್ತು. ಸೊ ಒಳ್ಳೆ ಪ್ರೋಟೀನ್ ರಿಚ್ ಫುಡ್ ಕೂಡ ಬೆಳಿಬೋದು, ಮತ್ತು ಇದರಿಂದ ಒಳ್ಳೆ ಗೊಬ್ಬರ ಕೂಡ ತಯಾರು ಮಾಡ್ಬೋದು.
ಆಯಸ್ಟರ್ ಕೃಷಿಯ ಬಗ್ಗೆ ತೋಟಗಾರಿಕಾ ಇಲಾಖೆ ಕೂಡ ತರಬೇತಿ ನೀಡುತ್ತದೆ. ಇದರ ಸದುಪಯೋಗವನ್ನ ಸಾರ್ವಜನಿಕರು ಪಡೆದುಕೊಳ್ಳಬಹುದು. ಇತ್ತೀಚೆಗೆ ಕಡಿಮೆ ಹೂಡಿಕೆ ಮತ್ತು ಹೆಚ್ಚು ಆದಾಯ ಪಡೆಯಲು ಹರಸಾಹಸ ಪಡುವ ವಾಣಿಜ್ಯೋದ್ಯಮಿಗಳಿಗಿಂತ ಭೂತಾಯಿಯ ಮಡಿಲಲ್ಲಿ ಕಡಿಮೆ ಕಾಲಾವಧಿ ಮತ್ತು ವೆಚ್ಚದಲ್ಲಿ ಹೆಚ್ಚಿನ ಇಳುವರಿಯನ್ನ ಮಿಶ್ರ ಬೆಳೆ ಪದ್ಧತಿ ಮೂಲಕ ಪಡೆಯಬಹುದು ಎಂಬುದನ್ನು ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಶ್ರೀರಾಂಪುರದ ರೈತ ಶ್ರೀನಿವಾಸ್ ಅವರು ತೋರಿಸಿಕೊಟ್ಟಿದ್ದಾರೆ. ಶ್ರೀರಾಂಪುರದ ಶ್ರೀನಿವಾಸ್ ಅವರು ಅಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿಯೂ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಈಗ ಕೃಷಿಯಿಂದ ಪ್ರಗತಿಪರ ರೈತರೆನಿಸಿಕೊಂಡಿದ್ದಾರೆ. ಶ್ರೀರಾಂಪುರದಲ್ಲಿ ತಮಗಿರುವ ಸುಮಾರು 2 ಎಕರೆ ನೀರಾವರಿ ಜಾಗದಲ್ಲಿ ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡು ಮಿಶ್ರ ಬೆಳೆ ಬೆಳೆದು ಎಲ್ಲರಿಂದಲೂ ಸೈ ಎನಿಸಿಕೊಳ್ತಿದ್ದಾರೆ. ಅವರ ಮಿಶ್ರ ಕೃಷಿಯ ಬಗೆಯೇನು ಎನ್ನುವುದನ್ನ ಅವರಿಂದಲೇ ತಿಳಿಯೋಣ.
ಇಲ್ಲಿ IP set 1 ಎಕರೆ 15 ಕುಂಟೆ ಇದೆ, ಅಂದರೆ ಹೆಚ್ಚು ಕಡಿಮೆ 1.5 ಎಕರೆ ಇದೆ. ಈ ಜಮೀನಿನಲ್ಲಿ ನನಗೆ ನನ್ನ ಭಾಗಕ್ಕೆ ಬಂದಂಥದ್ದು. ಇಲ್ಲಿ ತೆಂಗು ಇತ್ತು, ನನ್ನ ತಮ್ಮ ನಮ್ಮ ತಂದೆ ಹಾಕಿದರು. ಇಲ್ಲಿ 80 ಗಿಡ ಇದೆ. ಏನಂದರೆ ಸುಮಾರು 40 ವರ್ಷ ನಾವು ರೈತರು ಎಲ್ಲಿ ಎಡವುತ್ತೀವಿ ಅಂದರೆ ಒಳ್ಳೆ ತಳಿ ಗಿಡಗಳು ತರೋದ್ರಲ್ಲಿ ಎಡವುತ್ತೀವಿ. ರೇಟ್ ಕಮ್ಮಿ ಅಂತ ಹೋಗ್ತೀವಿ. ನಮ್ಮ ತಮ್ಮ ಆಗ KR ನಗರ ಸಂತೆಯಲ್ಲಿ 5-5 ರೂಪಾಯಿ ಸಿಕ್ತಿತ್ತು. ಅದು ನಮ್ಮ ಸೋದರ ಮಾವ 5 ರೂಪಾಯಿ ಕೊಟ್ಟು ತಂದರು. ನನ್ನ ತಮ್ಮ 15 ರೂಪಾಯಿ ಕೊಟ್ಟು ಒಂದು ಪರ್ಟಿಕ್ಯುಲರ್ ತೋಟ ನೋಡಿಕೊಂಡು ಆ ತೋಟದಲ್ಲೇ ತಂದರು. ಎಲ್ಲರೂ ನಗರು ತಮಾಷೆ ಅಂತ. ಆ 5 ರೂಪಾಯಿನ ಗಿಡದಲ್ಲಿ 4-4 ಕಾಯಿ ಇರ್ತವೆ. ನಮ್ಮ ಗಿಡದಲ್ಲಿ ಮೈ ತುಂಬ ಕಾಯಿ ತುಂಬ ನೇತಾಡ್ತಾ ಇರ್ತವೆ. ಅದು ನೋಡಿ ರಸ್ತೆಯಲ್ಲಿ ಹೋಗೋರು, ಅಣ್ಣ ನಮಗೊಂದು 50 ತಳ್ಳು ಕೊಡಿ, ಗಿಡ ಕೊಡಿ ಅಂತ ಬರ್ತಾರೆ. ಹೀಗೆ ನಾವು ಕಡಿಮೆ ದುಡ್ಡು ಅಂತ ಹೋಗಿ ಸೋಲ್ತೀವಿ. ನಾವು ಕ್ವಾಲಿಟಿ ನೋಡಬೇಕೇ ಹೊರತು ದುಡ್ಡು ಕಡಿಮೆ ಅನ್ನೋದು ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಸುಮಾರು 30 ಅಡಿಗೆ ಒಂದು ಗಿಡ ಹಾಕಿದ್ದಾರೆ. ಒಳ್ಳೆ ಫಲವತ್ತಾಗಿ ಇರೋದ್ರಿಂದ ಚೆನ್ನಾಗಿ ಫಲನೂ ಬರ್ತವೆ. ಸಾಮಾನ್ಯವಾಗಿ ನಾನು ಆ ತೆಂಗಿಗೆ ಮಧ್ಯದಲ್ಲಿ ಒಂದು ಅಡಿಕೆ ಗಿಡ ನೆಟ್ಟಿದ್ದೀನಿ. ಕೆಲವು ತೋಟಗಳು ನೋಡ್ಕೊಬಂದೆ, ನೆಡ್ಬೋದಲ್ಲ ಅನ್ನೋ ದೃಷ್ಟಿಯಿಂದ. ಮತ್ತು ಕಾಫಿ ನೆಟ್ಟಿದ್ದೀನಿ. ಈ ಎರಡು ತೆಂಗಿನ ಮರದ ಮಧ್ಯದಲ್ಲಿ ಒಂದು ಲೈನು ಅಡಿಕೆ ಗಿಡ ಇದೆ. ಅಡಿಕೆ ಗಿಡ ಇಲ್ಲಿ 360 ಇದೆ. ಎರಡು ತೆಂಗಿನ ಮರದ ಮಧ್ಯದಲ್ಲಿ ಒಂದು ಲೈನು, ಸುಮಾರು ಹೆಚ್ಚು ಕಮ್ಮಿ 15 ಅಡಿ 16 ಅಡಿಗೆ ಬರ್ತದೆ. ಕಾಫಿ ಗಿಡ, ಅಡಿಕೆ ಗಿಡ ಮತ್ತು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಕಾಫಿ ಗಿಡ. ಕಾಫಿ ಗಿಡ ಇಲ್ಲಿ 300 ಇದೆ, ಅಲ್ಲಿ 200 ಇದೆ, 500 ಗಿಡ ಇದೆ. ಈ ಕಾಫಿ ಗಿಡ ಅದೇ ಒಂದು 8 ಅಡಿಗೆ ಒಂದು ಬರ್ತದೆ. ಅಡಿಕೆ ಮತ್ತು ತೆಂಗು ಮಧ್ಯದಲ್ಲಿ ಒಂದು ಗಿಡ. ಈಗ ಅಲ್ಲೇ ಸುಮಾರು 7-8 ವರ್ಷ ಆಗಿದೆ. ಚೆನ್ನಾಗಿ ಫಸಲು ಬರ್ತಾಯಿದೆ. ಇನ್ನು ವರ್ಷ ವರ್ಷ ಜಾಸ್ತಿ ಆಗ್ತಾ ಹೋಗ್ತದೆ. ಇದು ನಮ್ಮದು ರೋಬಸ್ಟ ಹಾಕಿದ್ದೀವಿ. ರೋಬಸ್ಟ ಅಂದರೆ 70-80 ವರ್ಷ 100 ವರ್ಷ ಬರ್ತದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ. ಇದಾದರೆ ಈ ಮೊದಲು ಕಾವೇರಿ ಹಾಕಿದ್ದೆ, ಒಂದು 20 ವರ್ಷ ಬಂತು, ಚಂದ್ರಗಿರಿ, ಕಾವೇರಿ. ಆಗ ಎಲ್ಲ ಅವೆಲ್ಲ ಶಾರ್ಟ್ ಪೀರಿಯಡ್ಡು. ಆಮೇಲೆ ರೋಗ ಜಾಸ್ತಿ, ಸ್ಟೆಮ್ ಬೋರರ್ ಜಾಸ್ತಿ ಇರ್ತದೆ. ಹಾಗಾಗಿ ಇದಕ್ಕೆ ಯಾವ ಔಷಧಿಗಳು ಇಲ್ಲ, ಏನಿಲ್ಲ. ಹಾಗಾಗಿ ನಾನು ರೋಬಸ್ಟ ಪ್ರಿಫರ್ ಮಾಡಿದೆ. ರೋಬಸ್ಟದಲ್ಲಿ ಒಳ್ಳೆ ಬೆಳೆ ಬರ್ತಾಯಿದೆ. ರೇಟುವೇ ಅವುಗಳಿಗಿಂತಲೂ ಈಗ ಡಬಲ್ ತ್ರಿಬಲ್ ರೇಟ್ ಜಾಸ್ತಿ ಇದೆ. ಇದು ಒಂದು ವಯಸ್ಕ ಗಿಡದಲ್ಲಿ 50 kg dry coffee ತೊಗೋಬೋದು. ಅಂದರೆ 10,000 ರಿಂದ 11,000 ಇದೆ, ಡಿಪೆಂಡಿಂಗ್ ಅಪಾನ್ ಮಾರ್ಕೆಟ್ ರೇಟು. ಒಳ್ಳೆ ಆದಾಯ ಬರ್ತದೆ ಕಾಫಿನಲ್ಲಿ. ಆಮೇಲೆ ಅದರ ಎಲೆಗಳು ಉದುರುತ್ತಲ್ಲ, ಅದೇ ವ್ಯವಸಾಯ. ಆಮೇಲೆ ಇದಕ್ಕೆ ಯಾವುದೇ ರೀತಿಯ ಔಷಧಿಗಳು ಏನು ಬೇಕಿಲ್ಲ. ಈಗ ಏಲಕ್ಕಿ ಹಾಕಿದ್ದೀನಿ. ಸುಮಾರು ಈ 1.5 ಎಕರೆಯಲ್ಲಿ 400 ಏಲಕ್ಕಿ ಗಿಡ ಇದೆ. ತುಂಬ ಚೆನ್ನಾಗಿ ಫಸಲು ಬಂದಿದೆ. ಆ ಶೇಡ್ಗೋಸ್ಕರ ನಾನು ಅರಳು ಹಾಕಿದ್ದೆ, ಕಾಫಿ ಶೇಡ್ಗೆ GKVKಯಿಂದ ತಂದು ಅರಳು ಹಾಕಿರೋದ್ರಿಂದ ಸುಮಾರು ನನಗೆ ಆದಾಯನೂ ಬರ್ತಾಯಿದೆ. ಅರಳೆಣ್ಣೆ ಬೆಳೆಯೋರಿಗೆ ಈಗ ಅಡಿಕೆ ಗಿಡ ನೆರಳಿಗೋಸ್ಕರ ಅಡಿಕೆ ಗಿಡಕ್ಕೆ ನಾನು ಅಡಿಕೆ ಗಿಡ ತೊಗೊಂಡೋದವ್ರಿಗೆ ನನ್ನ ಹತ್ರ ನರ್ಸರಿ ಇದೆ, ಅವ್ರಿಗೆ ಒಂದು ಸೇರು 2 ಸೇರು ಫ್ರೀನೇ ಕೊಡ್ತೀನಿ ನಾನು, ಬೆಳೀಲಿ ಅನ್ನೋ ದೃಷ್ಟಿಯಿಂದ. ಹಾಗಾಗಿ ಅರಳು ಗಿಡ ಇದೆ, ಏಲಕ್ಕಿ ಚೆನ್ನಾಗಿ ಬರ್ತಾಯಿದೆ. ಏಲಕ್ಕಿನ ಈ ಸಾರಿ ಚೆನ್ನಾಗಿ ಫಸಲು ಬಂದಿದೆ. ಅದು ಏಲಕ್ಕಿ 1.5 ವರ್ಷಕ್ಕೆ ಫಸಲು ಬರ್ತದೆ, 2 ವರ್ಷ 3 ವರ್ಷ ಏನು ಬೇಕಿಲ್ಲ. ಆಮೇಲೆ ಈ ತೆಂಗು ಮರಕ್ಕೆ ಮೆಣಸು ಹಾಕಿದ್ದೆ ನಾನು. ತೆಂಗು ಮರಕ್ಕೆ ಮೆಣಸು ಅಂದರೆ 3 ಅಡಿ ದೂರ ಹಾಕಬೇಕು. ಒಂದೊಂದು ತೆಂಗು ಮರಕ್ಕೆ 3 ಗಿಡ ಹಾಕಬೇಕು ಸುತ್ತ. ಅಡಿಕೆಗೆ 2 ಅಡಿ ದೂರದಲ್ಲಿ ಹಾಕಬೇಕು. ಈ ಅಡಿಕೆ ಮರದ್ದೇನು ಅಂದರೆ ಅದರ ನೀರೆಲ್ಲ ಬುಡಕೆ ಬೀಳುತ್ತೆ, ಅದಕ್ಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ತೆಂಗು ಅಡಿಕೆಗೆ. ಈ ನೀರೇ ಶತ್ರು ಎಲೆ ಇದು ಮೆಣಸಿಗೆ. ಬುಡದಲ್ಲಿ ಮಣ್ಣು ಏರಾಕಬೇಕು. ಮೆಣಸಿನ ಗಿಡಕ್ಕೆ ಬುಡದಲ್ಲಿ ಮಣ್ಣು ಏರಾಕಬೇಕು. ಆಗ ಈಗ ಚೆನ್ನಾಗಿ ಬರ್ತಾಯಿದೆ. ನಾನು ಒಂದು ಸರಿ ಹಾಕಿ ಎಲ್ಲ ಕಳ್ಕೊಂಡೆ ನಾನು, ಯಾಕೆಂದರೆ ಮಳೆ ಜಾಸ್ತಿ ಆಯಿತು, ನನಗೆ ಅನುಭವ ಅಷ್ಟು ಕೊರತೆ ಇತ್ತು. ಆಮೇಲೆ ಎಲ್ಲ ಕಾಂಟ್ಯಾಕ್ಟ್ ಎಲ್ಲ ಮಾಡಿದ್ಮೇಲೆ ನಮ್ಮ ಸೈಂಟಿಸ್ಟ್ಗಳೆಲ್ಲ ತಿಳುವಳಿಕೆ ಹೇಳಿದ್ರು. ಬೇರೆ ಬೇರೆ ಒಳ್ಳೊಳ್ಳೆ ತೋಟಗಳನ್ನ ನೋಡಲಾಗಿ ನನಗೆಲ್ಲ ಅನುಭವ ಆಯಿತು. ಈಗ ಒಳ್ಳೆ ಆದಾಯ ಮೆಣಸಲ್ಲೂ ಬರ್ತದೆ, ಅಡಿಕೆಯಲ್ಲೂ ಬರ್ತದೆ. ಈಗ ಮೊನ್ನೆ ಯಾರೋ ಒಂದು ಗಿಡ ನೋಡಿಬಿಟ್ಟು 5ರಿಂದ 8 kg ಡ್ರೈಯೇ ಸಿಗುತ್ತೆ ಮೆಣಸು, ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಈಗ ಅದಕ್ಕೆ ಏನು ಮೆಣಸು ಭಾಳ ಸೂಕ್ಷ್ಮವಾದ್ದು, ರೋಗ ಬರ್ದಂಗೆ ನಾನು ಅದು ಆದಷ್ಟು ಯಾವ್ಯಾವ ರೀತಿ ಮಾಡ್ಬೋದು ಅನ್ನೋದೆಲ್ಲ ತಿಳ್ಕೊಂಡು ತಿಳ್ಕೊಂಡು ಮಾಡ್ತಾಯಿದ್ದೀನಿ. ಬರ್ತದೆ, ನನಗಂತೂ ಅನುಭವ ಆಗಿರೋದ್ರಿಂದ ಮೆಣಸು ಚೆನ್ನಾಗಿ ಬರ್ತದೆ. ಆಮೇಲೆ ಮನೆ ಬಳಕೆಗೆ ಬಾಳೆ ಗಿಡಗಳು, ಅದು ಸುಮಾರು ಒಂದು 10-12 ವೆರೈಟಿ ಇದೆ. ಒಂದೊಂದು ಪಚ್ಚಬಾಳೆ ಗಿಡದಲ್ಲಿ 30ರಿಂದ 40 kg, 50 kg ತನಕ ಬರ್ತದೆ. ನಮ್ಮ ಕೆಲಸಗಾರರಿಗೆ ನಾವು ಒಂದೊಂದು 5 kg ಕೊಡ್ತೀವಿ, ಕಡಿಮೆ 20 ರೂಪಾಯಿ 30 ರೂಪಾಯಿ ರೇಟಲ್ಲಿ, ಮಾರ್ಕೆಟ್ ರೇಟ್ ನೋಡಿಕೊಂಡು ಅವರು ಖುಷಿಯಾಗಿ ತಗೊಂಡು ಹೋಗ್ತಾರೆ. ಯಾಕೆಂದರೆ ನೈಸರ್ಗಿಕವಾಗಿ ಬೆಳೆದಿರೋದು, ಮತ್ತು ಗಂಧಕಡ್ಡಿ ಹಚ್ಚಿ ಡ್ರಮ್ಮಲ್ಲಿ ಹಣ್ಣು ಮಾಡಿರ್ತೀವಿ, ಅದು ಒಳ್ಳೆಯ ಇದಿದೆ. ಮತ್ತು ಈ ಸುತ್ತ ಬಾರ್ಡ್ರ್ನಲ್ಲಿ ಹಣ್ಣಿನ ಗಿಡಗಳು ಹಾಕಿದ್ವಿ. ಈಗ butter fruit, water apple, cherry, ಬೆಟ್ಟದ ನೆಲ್ಲಿಕಾಯಿ, ನಿಂಬೆ, ಸುಮಾರು ಒಂದು 50 ನಿಂಬೆ ಗಿಡ ಇವೆ. ಮತ್ತು ದ್ರಾಕ್ಷಿ, ಇಲ್ಲಿ ನಾವು ಕರೆಂಟು ಸರ್ವಿಸ್ ತಗೊಂಡಿದ್ದೀವಲ್ಲ, ಅಲ್ಲಿ ವೈರು ಅಡಿಕೆ ಮರ ಹಾಕೋಕ್ಕಾಗೋದಿಲ್ಲ, ತೆಂಗಾಗೋದಿಲ್ಲ ಅಂದ್ಬಿಟ್ಟು ದ್ರಾಕ್ಷಿ 3 ವೆರೈಟಿ ಗಿಡಗಳು ದ್ರಾಕ್ಷಿ ಹಾಕಿದ್ದೀವಿ, ಚಪ್ರ ಹಾಕಿದ್ದೀವಿ. ಮತ್ತು ಬಾವಿ ಇದೆ, ಬಾವಿನಲ್ಲಿ ಮೀನು ಸಾಕಿದ್ದೀವಿ, ಬೋರ್ವೆಲ್ ಬಾವಿ. ಬೋರ್ವೆಲ್ಲು ನಾವು ಸ್ಪ್ರಿಂಕ್ಲರು ಒಂದು 25-30, 20ರಿಂದ 25 ಸ್ಪ್ರಿಂಕ್ಲರ್ಸೇ ಓಡುತ್ತವೆ. ಮೊದಲು ರೀಚಾರ್ಜ್ ಮಾಡೋದು ಕಲಿಸ್ಕೊಂಡೆ ನಾನು. ಈ ಕೃಷಿ ಮೇಳ, ತೋಟಗಾರಿಕೆ ಮೇಳ ಅಲ್ಲೆಲ್ಲ ಭೇಟಿ ಕೊಟ್ಟಾಗ ಯಾವ ರೀತಿ ಮಾಡ್ಬೋದು ಅನ್ನೋದು ಅನುಭವ ಬಂತು. ಹಾಗಾಗಿ ಒಳ್ಳೆಯ ನೀರು ಇದೆ, ವರ್ಷ ಪೂರ್ತಿ ನೀರಿರೋದ್ರಿಂದ ನಮಗೇನು ತೊಂದರೆ ಇಲ್ಲ ಕಾಲುವೆಯಲ್ಲಿ. ಹಾಗೆ ಮತ್ತು ಈ ಪರಂಗಿ ಹಣ್ಣು, ಹಳಸಿನ ಹಣ್ಣು, ಮಾವು, ಸಪೋಟ, ಸೀಬೆ, ಹಳಸು, ಸುಮಾರು ವೆರೈಟಿ ಇದೆ. 25ರಿಂದ 30 ವೆರೈಟಿ ಇದೆ. ಹೊಸ ಹೊಸ ಇದೆ. ಡ್ರ್ಯಾಗನ್ ಫ್ರೂಟ್ ಇದೆ, ವೀಳ್ಯದೆಲೆ ಇದೆ, ಡ್ರ್ಯಾಗನ್ ಎಲ್ಲ ಒಂದೊಂದು ಗಿಡ ಅಷ್ಟೇ. ನಾನು ಹೆಚ್ಚಿಗೆ ಹಾಕೋಕ್ಕೆ ಹೋಗಿಲ್ಲ, ಏಕೆಂದರೆ ಪಾಪ್ಯುಲೇಷನ್ ಜಾಸ್ತಿ ಆದರೆ ಈಲ್ಡ್ ಕಡಿಮೆ ಆಗ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಒಂದೊಂದು ಗಿಡ ಅಷ್ಟೇ. ನಾನೇನು ಮಾರೋ ಉದ್ದೇಶ ಇಲ್ವಲ್ಲ, ಹಾಗಾಗಿ ಒಂದೊಂದು ಗಿಡ ಹಾಕಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ಸಿಲ್ವರು 100 ಗಿಡ ಇದೆ. ಸಿಲ್ವರ್ದಲ್ಲೆಲ್ಲ ಓಕ್ ಇದು ಏನೋ ಅದು ಎಲೆಕ್ಟ್ರಿಕ್ ವೈರ್ಗೆ ಟಚ್ ಆಗಬಾರ್ದು ಅಂತ ಒಂದು 5 ಅಡಿ ಕಡಿಮೆ ಎತ್ತರದಲ್ಲೇ ಕಟ್ತೀವಿ. ಅದರಲ್ಲೆಲ್ಲ ಚೆನ್ನಾಗಿ ಮೆಣಸು ಬಂದಿದೆ. ಅದು ಬಾರ್ಡ್ರ್ನಲ್ಲಿ ಮಾತ್ರ ಇದೆ, 2 ಕಡೆ ಬಾರ್ಡ್ರ್ನಲ್ಲಿದೆ, ಇನ್ನೊಂದು ಕಡೆ ಬಿದಿರು ಹಾಕಿದ್ದೀನಿ. ಅದು ಈ ಬೇಲಿಗೋಸ್ಕರ ಬಿದಿರು ಉಪಯೋಗ ಆಗುತ್ತೆ. ಮತ್ತು ಬೊಂಬುಗಳು ಈ ಬಾಳೆ ಎತ್ತರಕ್ಕೆ ಬೆಳೆದಾಗ ಓರೆ ಆಗುತ್ತಲ್ಲ, ಅದು ಕೊಡೋಕ್ಕೆ ಅನುಕೂಲ ಆಗುತ್ತೆ. ಈಗ ಏನಾಗಿದೆ, ಫಸ್ಟು 4 ವರ್ಷ, 3 ವರ್ಷ, 4 ವರ್ಷ ಒಳ್ಳೆ ಗೋಡು ಗೊಬ್ಬರ ಎಲ್ಲ ಹಾಕ್ತಿದ್ದೆ. ಈಗ ಅಷ್ಟು ಅವಶ್ಯಕತೆ ಇಲ್ಲ. ಏಕೆಂದರೆ ಅದರ ಎಲೆಗಳು ಬೀಳುತ್ತಲ್ಲ, ಈಗ ತೆಂಗಿನ ಗರಿ, ಅಡಿಕೆ ಗರಿ, ಕಾಫಿ ಎಲೆ, ಮೆಣಸಿನ ಎಲೆ, ಏಲಕ್ಕಿ ಇದು ಒಣಗಿರೋ ಗರಿ ಎಲ್ಲ ತೆಗೆಯೋದ್ರಿಂದ ಜೊತೆಗೆ ನಾನೇನು ಮಾಡ್ತಿದ್ದೀನಿ ಅಂದರೆ ಇಪ್ಪನ್ನೇರಳೆ ಕಸ ಏರಿಗೆ ಹಾಕಿ ಪಕ್ಕದೂರಿನವರು ಸುಡ್ತಿದ್ರು. ಅದನ್ನೆಲ್ಲ ಬಾಡಿಗೆ ಕೊಟ್ಕೊಂಡು ಹಾಕಿಸ್ಕೊಂಡು ತೋಟದಲ್ಲಿ ಹಾಕ್ಸಿದ್ದೀನಿ. ಅದು ಮಲ್ಚಿಂಗ್ ಆಗ್ತಾಯಿದೆ. ಆಮೇಲೆ ತೆಂಗಿನಕಾಯಿ ಸಿಪ್ಪೆನೂ ಇಲ್ಲೇ ಹಾಕ್ತೀವಿ. ಆಮೇಲೆ ಬೇವಿನ ಸೊಪ್ಪು ಸಿಗ್ತದೆ. ಬೇವಿನ ಸೊಪ್ಪು ಸಿಗೋದ್ರಿಂದ ಒಂದು 4-5 ಟ್ರ್ಯಾಕ್ಟ್ರು ಬೇವಿನ ಸೊಪ್ಪು ಹಾಕ್ತೀವಿ. ಅದು ಹಸಿ ಸೊಪ್ಪನ್ನ ಕಟ್ ಮಾಡಿಕೊಂಡು ಹೊರೆ ಹೊರೆ ಮಾಡೋಗ್ಬಿಡ್ತೀವಿ. ಸ್ಪ್ರಿಂಕ್ಲರ್ ಹಾಕ್ತೀವಲ್ಲ, ಆ ಸ್ಪ್ರಿಂಕ್ಲರ್ ಬಂದಾಗ ಕರಗೋಗ್ಬಿಡುತ್ತೆ. ಕೆಲವು ಸಾರಿ ಮಣ್ಣು ಜಾಸ್ತಿ ಇದ್ದಾಗ ತೆಳುವಾಗಿ ಮಣ್ಣು ಹಾಕ್ಬಿಡ್ತೀವಿ, ಮಣ್ಣು ಆ ಬೇವಿನ ಸೊಪ್ಪಿನ ಮೇಲೆ. ಹಾಗಾಗಿ ನನ್ನ ತೋಟದಲ್ಲಿ ನಡೆದ್ರೆ ಸ್ಪ್ರಿಂಕ್ಲರ್ ಸ್ಪ್ರಿಂಗ್ ಥರ ಸಿಗಬೇಕು, ಆ ಥರ ಗಟ್ಟಿಯಾಗಿಲ್ಲ ನೆಲ, ಹೂವು ನಂಗಿದೆ. ನಾನು ಉಳುಮೆ ಮಾಡೇ 35 ವರ್ಷ ಆಯಿತು, ಉಳುಮೆನೇ ಇಲ್ಲ. ಹಾಗಾಗಿ ಒಂದು ಎರಡನೇದು ನಾನು ಹೇಳಿದೆ ಆಗಲೇ, ಗೋಮೂತ್ರ ಕಷಾಯ. ಈಗ ಮಂಗಳೂರು ಕಡೆ ಎಲ್ಲ ಅಂದರೆ ಚಳಿ ಜ್ವರ ಅದು ಇದು ಬಂದರೆ, ಗಂಟಲು ನೋವು ಬಂದರೆ ಈ ಕಷಾಯ ಕುಡಿತಾರೆ. ಹಾಗೆ ಗಿಡಗಳಿಗೆ ಅದು ಯೋಚನೆ ಮಾಡಿದೆ ನಾನು. ಈ 20-30 ಥರ ಸೊಪ್ಪುಗಳನ್ನ ಗಂಜಲನ್ನ ನೆನೆ ಹಾಕಿ ತಿಂಗಳಾನ್ಗಟ್ಟಲೆ ಅದನ್ನು ಗೋಮೂತ್ರದ ಜೊತೆ ಮಿಕ್ಸ್ ಮಾಡಿ ಬುಡಕ್ಕೆ ಕುಯ್ಯೋದ್ರಿಂದ ಅವಕ್ಕೆ ರೆಸಿಸ್ಟೆನ್ಸ್ ಪವರ್ ಬರ್ತದೆ. ಆಮೇಲೆ ಗಿಡಗಳು ಆರೋಗ್ಯವಾಗಿ ಬೆಳೀತದೆ, ವ್ಯವಸಾಯನೂ ಆಗ್ತದೆ. ಗೋಮೂತ್ರಗಳು ಇಲ್ಲಿ ಎದುರುಗಡೆ ಮನೆಗಳಲ್ಲಿ ಒಂದು 3-4 ಮನೆಯಲ್ಲಿ ಸಿಗುತ್ತೆ ಯಾವಾಗಲೂ. ಅದನ್ನು ನಮ್ಮ ಬೆಳಿಗ್ಗೆ ಎದ್ದ ತಕ್ಷಣವೇ ಅದು ತಂದು ಡ್ರಮ್ಗಳಿಗೆ ಸ್ಟಾಕ್ ಮಾಡ್ತೀವಿ. ಒಂದು 4-5 ಡ್ರಮ್ ಸ್ಟಾಕ್ ಆದಮೇಲೆ ನಾವು ಅದನ್ನು ಗಿಡಗಳಿಗೆ, ಎಲ್ಲ ಗಿಡಗಳಿಗೂ ಉಯ್ತೀವಿ. ಒಂದೊಂದು ಲೀಟ್ರು, 2-2 ಲೀಟ್ರು ಗಿಡದ ಚಿಕ್ಕ ಗಿಡ ದೊಡ್ಡ ಗಿಡ ನೋಡಿಕೊಂಡು ಮಾಡಿ ಅದು ತಿಂಗಳಿಗೆ 2 ಸಾರಿ ಮಾಡ್ತೀವಿ. ಮತ್ತು ಜೀವಾಮೃತ ಪ್ರತಿ ಸಾರಿನೂ ಮಾಡ್ತೀವಿ, ಪ್ರತಿ ತಿಂಗಳು ಮಾಡ್ತೀವಿ. ಅದು ನಮಗೆ ಭಾಳ ಅನುಕೂಲ ಆಗಿದೆ, ಒಂಥರ ರೆಸಿಸ್ಟೆನ್ಸ್ ಪವರ್ ಬಂದಿದೆ. ಮೆಣಸಿಗೆ ಭಾಳ ಅನುಕೂಲ ಅದು. ಎಡ್ಡ ಆರಂಭ ಗೊಬ್ಬರದಲ್ಲಿ ಅನ್ನೋ ಥರ ನನ್ನ ದೃಷ್ಟಿ ಅದು. ಅವರು ಹೇಳಿದ ಗಾದೆ ಅದು ಸರಿನೇ ಗಾದೆನೂ. ಈಗ ಅವು ಹೊಂದಾಣಿಕೆ ಜೀವ, ಮನುಷ್ಯನಲ್ಲಿ ಹೊಂದಾಣಿಕೆ ಇಲ್ಲ, ಆದರೆ ಗಿಡ ಮರಗಳಲ್ಲಿ ಹೊಂದಾಣಿಕೆ ಬರ್ತದೆ. ಅವು ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ಕೊಂಡಿರ್ತವೆ. ಹಾಗಾಗಿ ಇಲ್ಲಿ ಏನಂತ ಫೈಟಿಂಗ್ ಏನು ನಡೆಯೋದಿಲ್ಲ. ಸರ್ವೈವಲ್ ಆಫ್ the fittest ಅಂತ ಇದೆ, ಆದರೆ ಯಾವುದು ಏನು ಕಳಪೆ ಇಲ್ಲ. ಬಟ್ ಅದರ ಗೊಬ್ಬರ ಬೀಳುತ್ತಲ್ಲ ಎಲೆ, ಅದೇ ಸಾಕಾಗುತ್ತೆ. ಒಟ್ಟಿನಲ್ಲಿ ಸಾವಯವ ರೀತಿಯಲ್ಲಿ ವ್ಯವಸಾಯ ಮಾಡಿ ಗಿಡಗಳು ಬೆಳೆದ್ರೆ ಇಡೀ ಗಿಡಗಳನ್ನೇ ಇಷ್ಟು ಕಡಿಮೆ ಜಮೀನಲ್ಲಿ ಅಷ್ಟೊಂದು ಗಿಡಗಳು ಬೆಳೆದಿದ್ದೀರಲ್ಲ ಅಂತ ಅನ್ಬೋದು, ಬೆಳಿಬೋದು, ತೊಂದರೆ ಇಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಆದಾಯ ಬಂದೇ ಬರ್ತದೆ. ಯಾವಾಗಲೂ ಈ ಯಾರು ದೊಡ್ಡ ಶ್ರೀಮಂತ ಅಂದರೆ ಆರೋಗ್ಯವಂತ. ಆ ದೃಷ್ಟಿಯಿಂದ ನಾನು ಈ ವ್ಯವಸಾಯಕ್ಕೆ ಈಗ ಬಂದ್ವಿ, ಟೈಮ್ ಪಾಸ್ ಆಗುತ್ತೆ, ಆರೋಗ್ಯ ಚೆನ್ನಾಗಿರ್ತದೆ, ಯಾವುದೇ ಕಾಯಿಲೆ ರೋಗ ರುಜಿನಗಳಿಲ್ಲ. ಈ ಒಳ್ಳೆ ಗಾಳಿ ಕುಡಿಬೋದು. ಪೊಲ್ಯೂಷನ್ ಈಗೆಲ್ಲ ಮೈಸೂರಿನಲ್ಲೂ ಗಾಳಿ ಕೆಡ್ತಾ ಇದೆ ಅಂತ ಬರ್ತಾಯಿದೆ ನೋಡಿ. ಇಲ್ಲಿ ಬಯಲಲ್ಲಿ ನಮ್ಮ ಒಳ್ಳೆ ಗಾಳಿ ಕುಡಿತೀವಿ, ಯಾವ ರೋಗ ರುಜಿನಗಳಿಲ್ಲ. ಆಮೇಲೆ ಸಫರ್ ಮಾಡೋದು ಕಮ್ಮಿ ಆಗುತ್ತೆ, ಇಲ್ಲಿ ಇಲ್ದಂಗೆ ಆಗುತ್ತೆ. ಒಟ್ಟಿನಲ್ಲಿ ನಮ್ಮ ಮನುಷ್ಯ ಯಾವಾಗಲೂ ಆಕ್ಟಿವ್ ಆಗಿದ್ದರೆ ಅವನು ಆರೋಗ್ಯವಾಗಿರ್ತಾನೆ.
ಪ್ರಗತಿಪರ ಕೃಷಿಕ ಶ್ರೀನಿವಾಸ್ ಅವರು ತಮ್ಮ ಜಮೀನಿನಲ್ಲಿ ಬಾಳೆ, ತೆಂಗು, ಅಡಿಕೆ, ಕಾಫಿ, ಹಲಸು, ಮಾವು ಸೇರಿದಂತೆ ನಾನಾ ತರದ ಹಣ್ಣು, ತರಕಾರಿ ಹಾಗೂ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ಕೈತುಂಬ ಸಂಪಾದನೆ ಮಾಡಿ ಇತರರಿಗೆ ಮಾದರಿಯಾಗಿದ್ದಾರೆ.